ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾವಿವತ್ತು Davanagere ಜಿಲ್ಲೆಯ Channagiri ತಾಲೂಕಿನಲ್ಲಿರುವ ಶ್ರೀ ರಾಘವೇಂದ್ರ ಕೃಪಾಶ್ರಮ ಅಥವಾ ಪುಣ್ಯಸ್ಥಳದಲ್ಲಿ ಇದ್ದೇವೆ. ಈ ಆಶ್ರಮವು ರಾಘವೇಂದ್ರ ಗುರೂಜಿಯವರಿಂದ ಅವರ ಪರಮಗುರುಗಳಾದ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಯವರಿಗೆ ಗೌರವಪೂರ್ವಕವಾಗಿ ವಿಶೇಷವಾಗಿ ನಿರ್ಮಿಸಲಾಗಿದೆಯಂತೆ. ಇಲ್ಲಿರುವ ದೇವಸ್ಥಾನಗಳ ನಕ್ಷೆಯನ್ನ ನಾವಿಲ್ಲಿ ನೋಡಬಹುದು. ಈ ಸ್ಥಳದ ವಿಶೇಷವೆಂದರೆ ಇಲ್ಲಿ ಮೂವತ್ತೆರಡು ದೇವಸ್ಥಾನಗಳಿವೆ ಮತ್ತು ಇನ್ನೂ ವಿಶೇಷವಾಗಿ ಹಿಂದೂ, ಜೈನ, ಇಸ್ಲಾಂ, ಕ್ರೈಸ್ತ ಮತ್ತು ಸಿಖ್ಖರ ಪವಿತ್ರ ಗ್ರಂಥಗಳ ಪಂಚಪವಿತ್ರ ಧರ್ಮ ಗ್ರಂಥಗಳ ಮಂದಿರ ಇದೆ.
ಇಲ್ಲಿಂದ ದೇವಸ್ಥಾನಗಳನ್ನು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣ್ತದೆ. ಇಲ್ಲಿ ಮೇಲೆ ವಾಚ್ ಟವರ್ ಕೂಡ ಉಂಟು. ಮೇಲೆ ವಾಚ್ ಟವರಿಗೆ ಹೋಗಿ ನೋಡಿದ್ರೆ ಇನ್ನೂ ಚೆನ್ನಾಗಿ ಕಾಣ್ಬೋದು. ಆದ್ರೆ ಈಗ ಅದನ್ನ ಕ್ಲೋಸ್ ಮಾಡಿದ್ದಾರೆ, ಸೊ ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾವೀಗ ರಿಟರ್ನ್ ಹೋಗ್ತಾ ಇದ್ದೇವೆ.
ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.